ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವಿಡಿಯೋ ಶುರು ಮಾಡೋಣ. ಇವತ್ತು ಮಾರ್ನಿಂಗಿಂದ ನನ್ನ ರೊಟೀನ್ ಸ್ಟಾರ್ಟನ್ನು ಈ ವಿಡಿಯೋದಲ್ಲಿ ತೋರಿಸಿದ್ದೀನಿ. ನನ್ನ ಡೈಲಿ ರೊಟೀನ್ ಹೇಗಿರುತ್ತೆ ಅಂತ ನೋಡಿ. ಬೆಳಗ್ಗೆನೇ ಎದ್ದು ಒಳಗಡೆದೆಲ್ಲ ಕಸ ಗುಡಿಸಿದ್ದಾಯಿತು. ಎಲ್ಲರಿಗೂ ಸೇಮ್ ಆ್ಯಸ್ it is ಇದೇ ಕೆಲಸ ಇರುತ್ತೆ. ಮನೆ ಫಸ್ಟ್ ಕ್ಲೀನ್ ಮಾಡ್ಕೊಂಡು ಆಮೇಲೆ ತಿಂಡಿಗೆ ಹೋಗ್ತಾರೆ. ನಂದು ಸೇಮ್ ರೊಟೀನ್ ಆಗಿರುತ್ತೆ. ಇದು ಬಂದು ಸೋಮವಾರದ ವ್ಲಾಗ್ ಆಗಿರುತ್ತೆ ನೋಡಿ. ಶನಿವಾರ ಬಂದಂಥ ಐಟಮ್ನ ನನಗಿನ್ನೂ ಓಪನ್ ಮಾಡೋದಕ್ಕೂ ಕೂಡ ಫ್ರೀನೇ ಇಲ್ಲ, ಅಷ್ಟು ಕೆಲಸ. ಅದನ್ನು ನೆಕ್ಸ್ಟ್ ತೋರಿಸ್ತೀನಿ ಓಪನ್ ಯಾವ್ಯಾವುದು ಓಪನ್ ಮಾಡಿದ್ದೀನಿ ಅಂತ. ಇನ್ನು ನೋಡಿ, ಮಾರ್ನಿಂಗ್ ಅಂತೂ ನಮ್ಮ ಮನೆ ಹತ್ರ ವಾತಾವರಣ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಆರು ಒಟ್ಟಿಗೆ ಐದು ಮುಕ್ಕಾಲು ಆರು ಗಂಟೆಗೆಲ್ಲ ಇನ್ನೂ ಸ್ವಲ್ಪ ಇಷ್ಟಿಷ್ಟು ಕತ್ಲಿರುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಹಿಮ ಸುರಿತಾ ಇತ್ತು. ಇನ್ನು ಚಳಿ ಇನ್ನೊಂದು ಸ್ವಲ್ಪ ದಿನ, ಕೆಲವೇ ದಿನಗಳಲ್ಲಿ ಚಳಿ ಚಳಿ ಹೊರಟೆ ಹೋಗುತ್ತೆ ಶಿವರಾತ್ರಿಗೆ. ಇನ್ನು ನೋಡಿ ಗಾರ್ಡನಲ್ಲಿ ಮತ್ತು ಈ ಕಡೆ ಎಲ್ಲ ಎಷ್ಟು ಚೆನ್ನಾಗಿದೆ. ತೋಟದ ತೋಟದ ಮಧ್ಯದಲ್ಲಿರೋದ್ರಿಂದ ತೋಟದ ಮನೆ ಅನ್ನೋ ಥರ ಫೀಲ್ ಬರುತ್ತೆ. ಬಟ್ ತೋಟಗಳ ಮಧ್ಯೆ ಇರೋ ಅಂಥ ಲೇಔಟಲ್ಲಿ ಇರೋ ಅಂಥ ಮನೆ ನಮ್ಮದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೂ ಸ್ವಲ್ಪ ಕತ್ಲು ಕತ್ಲು ಅನ್ನೋ ಥರ ಇದೆ. ಏನು ಅಷ್ಟೇನು ಕತ್ಲಿಲ್ಲ, ಬಟ್ ಆದರೂ ಆರು ಗಂಟೆ ಆರು ಮುಕ್ಕಾಲ್ಗೆ ನೋಡಿ ಚಂದ್ರ ಕೂಡ ಇನ್ನೂ ಹೋಗಿಲ್ಲ. ಎಷ್ಟು ಕತ್ಲು ಕತ್ಲು ಥರ ಇದೆ. ತುಂಬ ಚೆನ್ನಾಗಿರುತ್ತೆ ಈ ಥರ ಮಾರ್ನಿಂಗ್ ವಾತಾವರಣ ಅಂತೂ. ಅದರಲ್ಲೂ ಈ ತೋಟದ ಮನೆ ಈ ಥರ ಹಿಂಗೆ ಗಾರ್ಡನ್ ಅಕ್ಕಪಕ್ಕ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ ವಾತಾವರಣ. ಇನ್ನು ಕಸ ಎಲ್ಲ ತೆಗೆದಿದ್ದಾಯಿತು. ಈಗ ನೆಲ ಮನೆ ಎಲ್ಲ ಒರೆಸ್ಕೊಳ್ಬೇಕು, ಒರೆಸಿ ಕ್ಲೀನ್ ಮಾಡ್ಕೊಳ್ಬೇಕು. ಮಕ್ಕಳು ಓದ್ಕೊಳ್ತಾ ಇದ್ರು, ಅವರಿಗೆ ಪ್ರಿಪ್ರೇಟ್ರಿ ಎಕ್ಸಾಮ್ ನಡೀತಾ ಇದೆ ಇಬ್ರಿಗೂ. ನೋಡಿ ನನ್ನ ರೋಟೀನ್ ಬಂದು ಈ ರೀತಿ ಇರುತ್ತೆ. ಬೈತಾ ಇದೆ ಇಬ್ರಿಗೂ. ಇಬ್ಬರು ಎದ್ದು ಮಂಚದ ಮೇಲೆ ಕೂತ್ಕೊಂಡು ಓದ್ತಾ ಇದ್ದೀರಾ, ಮಲ್ಗೋ ಮಂಚದ ಮೇಲೆ ಅಂದರೆ ನಿದ್ದೆ ಮಾಡೋ ಅಂಥ ಜಾಗದಲ್ಲಿ ಓದಬಾರ್ದು, ವಿದ್ಯೆ ಅಂಟಲ್ಲ ಅಂತ ನಮಗೆಲ್ಲ ಹೇಳ್ತಿದ್ರು. ಅದಕ್ಕೆ ಬೇ ಬೈತಾ ಇದೆ ಚಳಿ ಅಂತ. ನೋಡಿ ಚಿಕ್ಕೋಳು ಬೆಡ್ಶೀಟ್ ಹೊದ್ಕೊಂಡು ಕೂತ್ಕೊಬಿಟ್ಟಿದ್ದಾಳೆ. ಆಚೆ ಕಡೆ ಬಂದು ಕೂತ್ಕೊಂಡು ಓದ್ಕೊಳ್ರಿ ಅಂತ ಹೇಳ್ತಾ ಇದ್ದೆ. ಇನ್ನು ನೋಡಿ ನೆಲ ಎಲ್ಲ ಒರೆಸಿದ್ದಾಯಿತು. ಒಂದೊಂದೇ ಒಂದೊಂದೇ ಕೆಲಸಗಳನ್ನು ಕಂಪ್ಲೀಟ್ ಮಾಡ್ಕೊಳ್ತೀನಿ. ನನ್ನ ಡೈಲಿ ರೊಟೀನಲ್ಲಿ ಫಾಸ್ಟಾಗಿ ಕೆಲಸ ಮುಗ್ದೋಗ್ಬೇಕು. ಯಾಕಂದರೆ ನನ್ನ ಮನೆಯಲ್ಲೇ ಅಂಗಡಿ ಓಪನ್ ಮಾಡ್ಕೊಂಡಿರೋದ್ರಿಂದ ಕೆಲಸ ಎಲ್ಲ ಬೇಗ ಮುಗಿದ್ರೆ ನನಗೆ ಬಂದಂಥ ಕಸ್ಟಮರ್ಗೆ ಬಟ್ಟೆ ತೋರಿಸೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಇನ್ನು ಬಂದು ನಾವು ಮಾರ್ನಿಂಗ್ ಫ್ಯಾಟ್ ಕಟರ್ ಜ್ಯೂಸ್ ಅಂದರೆ ವೆಯ್ಟ್ ಲಾಸ್ ಡ್ರಿಂಕನ್ನು ತೊಗೊಳ್ತೀನಿ. ಡಿಟಾಕ್ಸು ಏನೇ ಏನಾದರೂ ಹೇಳ್ಬೋದು, ಡಿಟಾಕ್ಸ್ ಡ್ರಿಂಕ್ ಅಂತಾರೆ ಇದನ್ನು. ಚಕ್ಕೆ ನೀರನ್ನು ಡೈಲಿ ಮಾರ್ನಿಂಗ್ ನಾವು ಖಾಲಿ ಹೊಟ್ಟೆನಲ್ಲಿ ತೊಗೊಳ್ತೀವಿ, ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರೂ. ಇದು ಚಕ್ಕೆ ನೀರೇ ಅಲ್ಲ, ಜೀರಿಗೆ, ಸೋಂಪು ಈ ಥರದ್ದೆಲ್ಲ ನೆನೆಸ್ಬಿಟ್ಟು ರಾತ್ರಿ ಪೂರ್ತಿ ನೆನೆಸಿ ಮಾರ್ನಿಂಗ್ ತೊಗೊಂಡ್ರೆ ವೆಯ್ಟ್ ಲಾಸ್ ಕೂಡ ಆಗುತ್ತೆ. ನಾನು ಒಂದೊಂದು ದಿನ ಒಂದೊಂದನ್ನು ಟ್ರೈ ಮಾಡ್ತೀನಿ. ಇನ್ನು ಕಷಾಯ ಮಾಡ್ಕೊಂಡಿದ್ದಾಯಿತು. ಕಷಾಯ ರೆಡಿ ಮಾಡಿಬಿಟ್ಟು ಅನ್ನಕ್ಕೆ ನೀರಿಟ್ಟಿದ್ದೀನಿ. ಅನ್ನಕ್ಕೆ ನೀರಿಟ್ಟೆ ಅಷ್ಟರೊಳಗಡೆ ನಮ್ಮನೆಯವರು ಕಷಾಯ ಕುಡಿದು ಗಾರ್ಡನಲ್ಲಿ ಹೂವು ಬಿಡಿಸ್ಕೊಳ್ಳೋದಕ್ಕೆ ಹೋದರು. ಅವರೇ ಇವತ್ತು ಹೂವು ಎಲ್ಲ ಬಿಡಿಸಿದ್ದು. ಇನ್ನು ನಾನು ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ ಆಚೆ ಬಂದೆ. ಇನ್ನು ನೋಡಿ ಮೊನ್ನೆ ಸೀಬೆಹಣ್ಣು ಗಿಡ ತೋರಿಸಿದ್ದೆ ಅಲ್ವಾ, ಇಷ್ಟು ಚಿಕ್ಕ ಸೀಬೆಹಣ್ಣಿನ ಗಿಡದಲ್ಲಿ ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ ಸೀಬೆಹಣ್ಣು ನೋಡಿ.
ಇಷ್ಟು ಚಿಕ್ಕ ಗಿಡದಲ್ಲಿ ಇಷ್ಟು ಬೇಗ ಬಿಡುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದ್ದಾವೆ. ಈಗ ಆಲೆ ಆಲ್ರೆಡಿ ಮತ್ತೆ ಇದು ಒಂದು ಒಂದು ಇಪ್ಪತ್ತು ಕಾಯಿ ಬಿಟ್ಟಿತ್ತು. ಆ ಇಪ್ಪತ್ತು ಕಾಯಿ ಆಲೆ ಹಣ್ಣಾಗಿ ಕಂಪ್ಲೀಟ್ ಆಗಿದ್ದಾವೆ. ಈಗ ಮತ್ತೆ ಆಲೆ ಹೂವು ಆಗ್ತಾಯಿದೆ. ಏನೋ ಪ್ರಕೃತಿಯ ಮುಂದೆ ಏನೂ ಇಲ್ಲ ಅನ್ನೋದು ಅದಕ್ಕೇ ಪ್ರಕೃತಿಯ ವಿಸ್ಮಯ. ಕೆಲವೊಂದು ದೊಡ್ಡ ಮರಗಳಾದ್ರೂ ಎಷ್ಟೋ ಒಂದು ವರ್ಷಗಳೇ ಬೇಕು ಬಿಡೋದಕ್ಕೆ ಸೀಬೆಹಣ್ಣು. ಬಟ್ ಇದು ಎಷ್ಟು ಬೇಗ ಬಿಟ್ಟಿದೆ ಅಂತಂದರೆ, ನಾವು ಮನೆಗೆ ಬಂದೇ ಒಂದು ವರ್ಷ, ಒಂದು ಆರೇಳು ತಿಂಗಳಿಗೆಲ್ಲ ಸಸಿ ಹುಟ್ಟಿತ್ತದು. ಆ ಸಸಿ ಹುಟ್ಟಿರೋದ್ರಲ್ಲೇ ಕಾಯಿ ಬಿಟ್ಟಿದೆ. ಇನ್ನು ನೋಡಿ ನನ್ನ ಹಸ್ಬೆಂಡ್ ಅವರು ಹೂವು ಬಿಡಿಸ್ತಾ ಇದ್ದಾರೆ. ಇನ್ನು ಇದು ಸ್ವೀಟ್ ಗೆಣಸು, ಸ್ವೀಟ್ ಪೊಟ್ಯಾಟೊ ಏನು ಹೇಳ್ತಾರೆ ಗೊತ್ತಿಲ್ಲ ಅದಕ್ಕೆ, ಸ್ವೀಟ್ ಗೆಣಸು. ನಮ್ಮ ಕಡೆ ಎಲ್ಲ ಸಿಹಿ ಗೆಣಸು ಅಂತಾರೆ. ಆ ಸಿಹಿ ಗೆಣಸನ್ನು ಒಂದು ಕಡ್ಡಿ ನಾನು ಹಾಕಿದ್ದೆ ಗಾರ್ಡನಲ್ಲಿ, ತುಂಬ ಚೆನ್ನಾಗಾಗಿತ್ತು. ಇದಾಗಲೇ ಎರಡನೇ ಸಲ ಮೊನ್ನೆ ಸಂಕ್ರಾಂತಿ ಹಬ್ಬಕ್ಕೆ ಇದರಲ್ಲಿ ಗೆಣಸನ್ನು ತೆಗ್ದಿದ್ವಿ. ತುಂಬಾ ಚೆನ್ನಾಗಿ ಸಿಕ್ಕಿತ್ತು ಗೆಣಸು, ಒಂದು ಐದಾರು ಕೆ ಜಿ ಮೇಲಿತ್ತು. ಅದರಲ್ಲಿ ಒಂದು ಬಳ್ಳಿನ ಅಲ್ಲೇ ಬಿಟ್ಟಿದ್ದಾರೆ ನಮ್ಮ ಮನೆಯವರು. ಇನ್ನು ಆ ಅಗದಿದ್ದಂಥ ಜಾಗದಲ್ಲಿ ಇಷ್ಟು ಚೆನ್ನಾಗಿ ಚಿಗುರು ಬಂದಿದೆ, ಅಲ್ಲೂ ಕೂಡ ಗೆಣಸು ಇಡುತ್ತೆ ಇನ್ನು ಮತ್ತೆ. ಇನ್ನು ಮುನ್ ಮುಂಭಾಗ ಇರೋಂಥ ಶೆಡ್ಡು, ಅಂದರೆ ಶೆಡ್ ಪಕ್ಕ ಒಂದು ಸಿಂಗಲ್ ಬೆಡ್ರೂಮ್ ಮನೆ ಇದೆ ಅಂತ ನಾನು ಹೋದ ವಿಡಿಯೋಗಳಲ್ಲೆಲ್ಲ ಹೇಳಿದ್ದೆ. ಅದು ಇವಾಗ ಖಾಲಿ ಮಾಡಿದ್ದಾರೆ ಅವರು. ಅವ್ರದ್ದು ಗೃಹ ಪ್ರವೇಶಕ್ಕೆ ಮೊನ್ನೆ ಹೋಗಿದ್ವಲ್ಲ, ಈ ಮನೆಯಲ್ಲಿ ಅವರು ಬಾಡಿಗೆ ಇದ್ದಿದ್ದು. ನೋಡಿ ಈ ಥರ ಗಿಡಗಳೆಲ್ಲ ತುಂಬಾ ಚೆನ್ನಾಗಿ ಹಾಕ್ಕೊಂಡಿದ್ರು ಅವರು. ನಿಜ ಅವ್ರು ಹೋಗಿದ್ದು ನಮಗೆ ತುಂಬಾ ಬೇಜಾರಾಯಿತು. ನಮ್ಮ ಫ್ಯಾಮಿಲಿ ಥರ ಇದ್ದರು, ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗಿದ್ದರು ನಮಗೆ. ಈಗ ನೆಕ್ಸ್ಟು ಯಾರು ಮತ್ತೆ ಬಾಡಿಗೆಗೆ ಬರ್ತಾರೋ ಗೊತ್ತಿಲ್ಲ. ಅವ್ರ ಮನೆ ಮುಂಭಾಗ ಗಿಡದಲ್ಲಿ, ಅಂದರೆ ಇನ್ನೇನು ನಮ್ಮದೇ ಮನೆ, ಅವ್ರು ಹಾಕಿದ್ರು ಗಿಡಗಳನ್ನು. ಈಗ ಅವ್ರು ಇಲ್ವಲ್ಲ, ಹಾಗಾಗಿ ನಾನೇ ಹೂವುಗಳನ್ನು ಬಿಡಿಸ್ಕೊಂಡು ಬರೋಣ ಪೂಜೆಗಾಗುತ್ತೆ ಅಂತ ಹೋಗಿದ್ದೆ. ತುಂಬ ಚೆನ್ನಾಗಿರೋ ಅಂಥ ದಾಸವಾಳ ಗಿಡಗಳನ್ನು ತಂದು ಹಾಕ್ಕೊಂಡಿದ್ರು, ತುಂಬಾ ಚೆನ್ನಾಗಿ ಇಟ್ಕೊಂಡಿದ್ರು ಗಿಡಗಳು ಗಾರ್ಡನೆಲ್ಲ. ನೋಡಿ ಮುಂಭಾಗ ಎಲ್ಲ ತುಳಸಿ ಗಿಡ ಎಲ್ಲ ಹಾಕಿದರು. ಬಟ್ ಇವಾಗ ನೆಕ್ಸ್ಟ್ ಯಾರು ಬರ್ತಾರೋ ಗೊತ್ತಿಲ್ಲ, ಬರೋರು ಹೇಗಿರ್ತಾರೋ ನೋಡಬೇಕು. ಇನ್ನು ನೋಡಿ ಇದು ನಮ್ಮದು ಅಡಿಕೆ ಗೋಡನ್ನು. ಇನ್ನು ನೋಡಿ ಬ್ಲಾಕಿನೂ ಸುಬ್ಬಿನೂ ಇಬ್ಬರು ಮಲಗಿದ್ದಾರೆ. ನಮ್ಮನೆಯವರು ಹೂವು ಬಿಡಿಸಾದ್ಮೇಲೆ ಫುಲ್ ಗಾರ್ಡನ್ ಎಲ್ಲ ಒಂದು ರೌಂಡ್ ತಿರ್ಗಾ ಆಡ್ಕೊಂಡು ಏನೇನು ಬಿಟ್ಟಿದೆ ಅಂತೇಳಿ ಎಲ್ಲ ವೀಕ್ಷಣೆ ಮಾಡ್ಕೊಂಡು ಬರ್ತಾರೆ. ಪಪ್ಪಾಯ ಕೂಡ ಒಂದು ಹಣ್ಣಾಗಿತ್ತು, ಸೀಬೆಹಣ್ಣು ಕೂಡ ಒಂದು ಹಣ್ಣಾಗಿತ್ತು, ಅದನ್ನು ಕಿತ್ಕೊಂಡು ಬಂದಿದ್ದಾರೆ ನೋಡಿ. ಪಪ್ಪಾಯ ಅಂತೂ ಇಷ್ಟು ಕಲರ್ ಬಂದ್ರೂ ಎಷ್ಟು ಗಟ್ಟಿ ಇರುತ್ತೆ ಗೊತ್ತಾ, ತುಂಬಾ ಗಟ್ಟಿ ಇರುತ್ತೆ. ಇನ್ನು ಬಂದು ನಾನು ಟಿಫನ್ಗೆಲ್ಲ ರೆಡಿ ಮಾಡಬೇಕಿತ್ತು. ಹಾಗೆ ಪೂಜೆ ಕೂಡ ಪೂಜೆಗೆ ರೆಡಿ ಮಾಡ್ಕೊಂಡೇ ಟಿಫನ್ ಮಾಡೋಣ ಅಂತ ಪ್ಲಾನ್ ಇತ್ತು. ನೋಡಿ ಸ್ನಾನ ಕೂಡ ಮುಗ್ದಿತ್ತು ನಂದು. ಇನ್ನು ಅನ್ನಕ್ಕೆ ನೀರಿಟ್ಟೋಗಿದ್ನಲ್ವ, ಅದು ನೀರು ಚೆನ್ನಾಗಿ ಮಳ್ಳೀತು, ಅದಕ್ಕೆ ಅಕ್ಕಿ ತೊಳೆದ್ಬಿಟ್ಟು ಹಾಕಿದೆ. ನಾವು ಕುಕ್ಕರಲ್ಲಿ ಅನ್ನ ಮಾಡೋದು ಸ್ವಲ್ಪ ಕಮ್ಮಿನೇ, ಬಸ್ತು ಮಾಡೋದೇ ಜಾಸ್ತಿ. ನಮ್ಮ ಮನೆಯವ್ರಿಗೆ ಇಷ್ಟ ಆಗಲ್ಲ ಕುಕ್ಕರಲ್ಲಿ ಮಾಡೋ ಅಂಥ ರೈಸು, ಈ ಥರ ಬಸ್ತೆ ಮಾಡೋದು. ಅನ್ನಕ್ಕೆ ಇಟ್ಕೊಂಡೆ, ಅದೇನೇ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೆ. ನೋಡಿ ಅನ್ನಕ್ಕೆ ಇಟ್ಟಿದ್ದಾಯಿತು. ಇವಾಗ ಹೂವು ಎಲ್ಲ ಬಿಡಿಸ್ಕೊಂಬಂದು ಇಟ್ಟಿದ್ದಾರೆ ದೇವ್ರ ಮನೆಗೆ. ಈಗ ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀನಿ. ಅಷ್ಟೊತ್ತಿಗೆ ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋ ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಕೂಡ ಸ್ನಾನ ಮುಗಿಸಿ ಬಂದರು.
ನಾನು ದೇವ್ರ ಮನೇನ ತೋರಿಸೋದಕ್ಕೆ ಇಷ್ಟಪಡಲ್ಲ, ಯಾರು ಎಂದು ತಿಳ್ಕೊಳ್ಬೇಡಿ. ಅದೇನೋ ಗೊತ್ತಿಲ್ಲ, ನಾನು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಮಾಡಿದಾಗ್ಲಿಂದನೂ ನಮ್ಮ ದೇವ್ರ ಮನೆಯನ್ನು ನಾನು ತೋರಿಸಿಲ್ಲ. ಇನ್ನು ನೋಡಿ, ನಾನು ನಿಂತಿದ್ದೀನಲ್ಲ, ಪಕ್ಕದಲ್ಲಿ ಒಂದು ವಾಸ್ತು ಗಿಡ ಇದೆ. ಎಷ್ಟು ಚೆನ್ನಾಗಿ ಬೆಳೆದಿದೆ ವಾಸ್ತು ಗಿಡ ಅಂತಂದರೆ ಅಷ್ಟು ದೊಡ್ಡದಾಗಿ ಬೆಳೆದಿದೆ. ಇನ್ನು ಎಲ್ಲ ಹೂವೆಲ್ಲ ತೆಗ್ದಿದ್ದಾಯಿತು. ನಾನು ಕಿಚನಿಗೆ ಬಂದೆ. ಅನ್ನ ಕೂಡ ರೆಡಿಯಾಗಿತ್ತು. ಗೊಜ್ಜಿಗೆ ರೆಡಿ ಮಾಡ್ಕೊಳ್ಳೋಣ, ಈರುಳ್ಳಿ ಎಲ್ಲ ಕಟ್ ಮಾಡಿ ಅಂತ ಹೇಳ್ಬಿಟ್ಟು ಕಿಚನಿಗೆ ಬಂದೆ. ನನ್ನ ಹಸ್ಬೆಂಡು ಹೂವು ಎಲ್ಲ ಇಟ್ಟು ರೆಡಿ ಮಾಡ್ಕೊಳ್ತಾಯಿದ್ರು. ಇವತ್ತು ಸೋಮವಾರ ಆಗಿರೋದ್ರಿಂದ ದೇವಸ್ಥಾನಕ್ಕೆ ಬೇರೆ ಹೋಗಬೇಕು. ಪ್ರತಿ ಸೋಮವಾರನೂ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು, ಗುಬ್ಬಿ ಚನ್ನಬಸವೇಶ್ವರ ಸ್ವಾಮಿ ಟೆಂಪಲ್ಗೆ. ನೋಡಿ, ಅನ್ನ ಕೂಡ ರೆಡಿಯಾಗಿದೆ. ಇನ್ನು ಈರುಳ್ಳಿ, ಹಸಿಮೆಣ್ಸಿಕಾಯಿ ಎಲ್ಲ ಕಟ್ ಮಾಡ್ಕೊಂಡು ನಿಂಬೆಹಣ್ಣು ಚಿತ್ರಾನ್ನ ಮಾಡ್ತಿದ್ದೆ. ಹೇಳ್ಬೇಕಂದ್ರೆ ನಮ್ಮ ಮನೇಲಿ ಹುಳಿ ಜಾಸ್ತಿ ಯಾರೂ ಇಷ್ಟಪಡಲ್ಲ. ಈಗ ಸ್ವಲ್ಪ ನಿಂಬೆಹಣ್ಣು, ಎಳ್ಳಿಕಾಯಿ, ಹುಳಿ ಜಾಸ್ತಿ ಇದ್ದರೆ ಚೆಂದ ಅಂತಾರೆ ಚಿತ್ರಾನ್ನಕ್ಕೆ. ಬಟ್ ನಮ್ಮ ಮನೇಲಿ ಏನೋ ಗೊತ್ತಿಲ್ಲ, ಹುಳಿ ಸ್ವಲ್ಪ ಕಮ್ಮಿನೇ, ಜಾಸ್ತಿ ಅರ್ಧ ಹೋಳು ನಿಂಬೆಹಣ್ಣು ಹಾಕಿದ್ದೀನಿ ಅಷ್ಟೇ ಅಷ್ಟು ಗೊಜ್ಜಿಗೆ. ಆ ಥರ ಇಷ್ಟಪಡ್ತಾರೆ. ಹುಳಿ ಅಂಶ ಜಾಸ್ತಿ ತಿನ್ನಲ್ಲ. ನನ್ನ ಹಸ್ಬೆಂಡ್ ಇರುವಾರ ಗ್ಯಾಸ್ಟ್ರಿಕ್ ಅಂತ ಹೇಳ್ಬಿಟ್ಟು ಅವರು ಹುಳಿ ಜಾಸ್ತಿ ಇದೇ ಮಾಡಲ್ಲ, ಲೈಕೆ ಮಾಡಲ್ಲ. ಇನ್ನು ನೋಡಿ, ಪೂಜೆಗೆ ಹೂವೆಲ್ಲ ಇಡ್ತಾಯಿದ್ರು. ಇನ್ನು ಅಂಗಡಿಗೂ ಕೂಡ ಪೂಜೆ ಡೈಲಿ ಇರುತ್ತೆ, ಅಲ್ಲೂ ಕೂಡ ಹೂವು ಇಟ್ಟು ಪೂಜೆ ಮಾಡ್ತೀವಿ ಪ್ರತಿದಿನವೂ. ಇನ್ನು ಈ ವಿಡಿಯೋ ಶೂಟು ನನ್ನ ಮಕ್ಕಳು ತೊಗೊಂಡಿರೋದು. ನೋಡಿ, ನಮ್ಮ ಮನೆ ಹತ್ರ ತೋಟದ ಎಲ್ಲ ವಾತಾವರಣ ಅಂತ ಹೇಳಿದೆ ಅಲ್ವಾ, ತೋಟಗಳ ಮಧ್ಯೆ ಅಂತ. ನವಿಲುಗಳು ಬಂದಿತ್ತು ಅಂತ ಹೇಳ್ಬಿಟ್ಟು ವಿಡಿಯೋ ಶೂಟಿಂಗ್ ತಗೊಂಡಿದ್ದಾಳೆ ನನ್ನ ಚಿಕ್ಕ ಮಗಳು. ಎಷ್ಟೊಂದು ನವಿಲುಗಳು ಬರುತ್ತೆ ಅಂತಂದರೆ ನೋಡಿ, ಅಲ್ಲಿ ಎಷ್ಟು ಚೆನ್ನಾಗಿ ಮೇಯ್ತಾ ಇದ್ದಾವೆ. ಕೆಳಗಡೆ ಕೂಡ ಲೇಔಟ್ ಇದೆ. ಆ ಲೇಔಟಲ್ಲಿ ಒಂದು ಏಳೆಂಟು ನವಿಲುಗಳು ಬಂದಿತ್ತು. ಎಷ್ಟು ಚೆನ್ನಾಗಿದಾವೆ ನೋಡಿ, ಸೇಮ್ ಕೋಳಿ ಕ ಕೋಳಿ ಥರ ಕಾಣಿಸ್ತಾ ಇದ್ದಾವೆ. ಇವಳು ವೀಡಿಯೋ ಇಟ್ಕೊಳ್ಳೋದ್ರೊಳಗೆ ಸೌಂಡ್ ಮಾಡಿದ್ದಾಳೆ, ಅವು ಓಡೋಗ್ತಾ ಇದ್ವು. ಅದನ್ನು ಕೂಡ ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದಾಳೆ. ನೋಡಿ, ಇದೆಲ್ಲ ತೋಟ ಆಗಿರೋದ್ರಿಂದ ನವಿಲುಗಳು ಬರ್ತಾನೆ ಇರುತ್ತೆ. ಎಷ್ಟೊಂದು ನವಿಲುಗಳು ಬರುತ್ತೆ ಅಂದರೆ ಅಂದರೆ ಹತ್ರದಿಂದ ವೀಡಿಯೋ ತೊಗೊಳೋದಕ್ಕಾಗಲ್ಲ. ಅವು ಸ್ವಲ್ಪ ಕಾಡಲ್ಲಿ ಇದಾಗಿರ್ತಾವಲ್ವ, ಓಡ್ಬಿಡ್ತವೆ, ನಿಲ್ಲಲ್ಲ. ನೋಡಿ, ಅಲ್ಲಿ ರೋಡಲ್ಲೆಲ್ಲ ಹೋಗ್ತಾ ಇದ್ದಾವೆ. ಇನ್ನು ನೋಡಿ, ನಮ್ಮ ಬ್ಲಾಕಿ ಬ್ಲಾಕಿ ಅಂತೂ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿಬಿಟ್ಟಿದ್ದಾನೆ ಇವಾಗ ಇತ್ತೀಚೆಗೆ, ಯಾಕೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ರ್ಯಾಶ್ ಆಗಿರ್ತಾನೆ. ಯಾರಾದರೂ ಬಂದರೆ ಸಖತ್ತು ಗಲಾಟೆ ಮಾಡ್ತಾನೆ. ಏನೋ ಹುಡುಕ್ತಾ ಇದ್ದಾನೆ ಬ್ಲಾಕಿಯಲ್ಲಿ. ಇನ್ನು ಪೂಜೆ ಕೂಡ ನಮ್ಮ ಮನೆಯವರು ಮಾಡಿದ್ರು. ನಾನು ದೇವ್ರ ಮನೆ ಹತ್ರ ಗಂಟೆ ಅಳ್ಳಾಡಿಸ್ತಾ ಇದ್ದೆ. ಗಂಟೆ ಅವರು ಗಂಟೆ ಹಿಡಿದು ಪೂಜೆ ಮಾಡಲ್ಲ, ಗಂಟೆ ಅಳ್ಳಾಡ್ಸೋಕ್ಕೆ ಬರಲ್ಲ ಅಂತ ಅಲ್ಲ, ಬಟ್ ಗಂಟೆ ಹಿಡಿದು ಪೂಜೆ ಮಾಡಲ್ಲ. ಅದಕ್ಕೊಂದು ಬೇರೆ ರೀಸನ್ನೇ ಇದೆ, ಅದು ಯಾವಾಗಾದರೂ ಹೇಳ್ತೀನಿ. ಇನ್ನು ಬಂದು ನೋಡಿ, ಗೊಜ್ಜು ಕೂಡ ರೆಡಿ ಇತ್ತು.
What are you doing? ನಾವು
ಹಾಗೆ ಪೂಜೆ ಕೂಡ ಕಂಪ್ಲೀಟ್ ಮಾಡ್ಕೊಂಡು ಗೊಜ್ಜನ್ನ ರೆಡಿ ಮಾಡಿದೆ. ಮಕ್ಕಳಿಗೆ ಸ್ಕೂಲ್ ಟೈಮ್ ಆಗುತ್ತೆ ಇನ್ನು ಅಂತ.
ಮಮ್ಮಿ ಜಾಸ್ತಿ ಮಾಡಿದ್ದೆ, ತಲೆ
ನಾವು ಕೂಡ ತಿಂಡಿ ಎಲ್ಲ ಪ್ರಿಪ್ರೇಷನ್ ಮಾಡಿಕೊಟ್ಟು ನಾನು ಮತ್ತು ನನ್ನ ಹಸ್ಬೆಂಡ್ ಇಬ್ಬರು ದೇವಸ್ಥಾನಕ್ಕೆ ಹೋಗಿದ್ವಿ. ನೋಡಿ, ಕೊತ್ತಂಬರಿ ಲಾಸ್ಟಿಗೆ ಹಾಕೋಣ ಅಂತ ಹೇಳ್ಬಿಟ್ಟು ತೊಳಿತಾ ಇದ್ದೀನಿ.
ನೋಡ್ರಪ್ಪ ನೋಡ್ರಿ.
ಇನ್ನು ಗೊಜ್ಜು ಕೂಡ ರೆಡಿ ಆಯಿತು.
ನಮ್ಮ ಮನೆಯವರು ಕೂಡ ರೆಡಿಯಾಗಿದ್ದರು. ನಾನು ಇನ್ನು ಗೊಜ್ಜು ಒಗ್ಗರಣೆ ಮಾಡಿ ರೈಸ್ ಕಲಸಿಡ್ಬೇಕಿತ್ತು. ದೇವಸ್ಥಾನಕ್ಕೆ ಹೊರಟಿ ತಲೆ ಬೇರೆ ಬಾಚಿರಲಿಲ್ಲ, ತಲೆ ಬಾಚ್ಕೊಳ್ತೀನಿ ಅಂತ ಹೇಳ್ತಿದ್ದೆ ನಾನು. ಅಷ್ಟರೊಳಗಡೆ ಪಪ್ಪಾಯ ಏರಿದ್ರು. ನೋಡಿ ಎಷ್ಟು ಚೆನ್ನಾಗಿದೆ ಪಪ್ಪಾಯ. ಇನ್ನು ದೇವಸ್ಥಾನಕ್ಕೆ ಹೊರಟ್ವಿ. ನೋಡಿ ದೇವಸ್ಥಾನಕ್ಕೆ ಅಂತಲೇ ಸಪ್ರೇಟ್ ಬ್ಯಾಗ್ ಹಾಕಿಟ್ಟಿದ್ದೀನಿ. ಇದು ಚಾಕ್ಲೇಟ್ ನಾಟ ಅಂತ ಹೇಳ್ತಾರೆ, ತುಂಬ ಚೆನ್ನಾಗಿದೆ. ಇನ್ನು ಟೂ ವೀಲರಲ್ಲೇ ಹೋಗಿದ್ವಿ ದೇವಸ್ಥಾನಕ್ಕೆ. ಇದು ನೋಡಿ ಶ್ರೀ ಗೋಸಲ ಚನ್ನಬಸವೇಶ್ವರ ಸ್ವಾಮಿ ಟೆಂಪಲ್ಲು, ನಮ್ಮ ಮನೆ ದೇವರು ಅಂತಲೇ ಹೇಳ್ಬೋದು. ನಮಗೆ ತುಂಬ ಅಂದರೆ ತುಂಬ ಭಕ್ತಿ ಇದೆ ನಮ್ಮ ಚನ್ನಬಸವೇಶ್ವರ ಸ್ವಾಮಿಯವರ ಬಗ್ಗೆ. ನೋಡಿ ಇನ್ನು ದೇವಸ್ಥಾನ ಮುನ್ ಮುಂಭಾಗದಲ್ಲಿ ಗೋಪುರ ಕೂಡ ರೆಡಿ ಆಗ್ತಾ ಇದೆ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ತುಂಬಾ ಚೆನ್ನಾಗಿ ಬರ್ತಾ ಇದೆ ಗೋಪುರದ ಕೆಲಸ ಎಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಆಲೇ ತುಂಬ ವರ್ಷಗಳಿಂದನೂ ಮಾಡ್ತಾ ಇದ್ದಾರೆ ಇದು. ಇದು ಫೈನಲ್ ಆದಾಗಲೂ ಕೂಡ ನಾನು ವೀಡಿಯೋ ಕ್ಲಿಪ್ಪಿಂಗನ್ನು ಹಾಕ್ತೀನಿ ನನ್ನ ಯೂಟ್ಯೂಬ್ ಚಾನಲಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ನಿಲ್ಲಿಸಿದ್ದಾರೆ ಕಂಬಗಳ ಥರ ಎಲ್ಲ, ಪಿಲ್ಲರೆಲ್ಲ. ಇನ್ನು ದೇವಸ್ಥಾನದ ಪೂಜೆ ಕೂಡ ಮುಗೀತು, ಮುಗಿಸ್ಕೊಂಡು ಹೊರಟ್ವಿ ಅಲ್ಲಿಂದ. ಇನ್ನು ಮನೆಗೆ ಬಂದು ನಮ್ಮ ಹಸ್ಬೆಂಡ್ಗೆ ಟಿಫನ್ ಕೂಡ ರೆಡಿ ಮಾಡಿಕೊಟ್ಟೆ. ಅವ್ರಿಗೆ ಕಲಿಸ್ಬಿಟ್ಟು ಪಪ್ಪಾಯ ಕಟ್ ಮಾಡಿದ್ದು ತಿಂದಿರಲಿಲ್ಲ, ಪಪ್ಪಾಯ ತಿಂತಾಯಿದ್ದೀನಿ. ಪಪ್ಪಾಯ ತಿನ್ಕೊಂಡೇ ಚಿತ್ರಾನ್ನ ಕಲಿಸ್ತಾ ಇದ್ದೀನಿ. ನನ್ನ ರೊಟೀನ್ ಈ ರೀತಿ ಇರುತ್ತೆ. ಡೈಲಿ ಪ್ರತಿ ಸೋಮವಾರನೂ ಪೂಜೆ ಇರುತ್ತೆ. ನಮ್ಮನೆಯವರು ಪ್ರತಿದಿನವೂ ದೇವಸ್ಥಾನಕ್ಕೆ ಹೋಗ್ತಾರೆ. ಅದರಲ್ಲೂ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ತುಂಬಾ ತುಂಬ ಅಂದರೆ ತುಂಬ ಭಕ್ತಿಯಿಂದ ಹೋಗ್ತಾರೆ. ಹೆಂಗೆ ಅಂತ ಅಂದರೆ, ಅವ್ರು ಸ್ನಾನ ಮಾಡಿ ನಮ್ಮ ಮನೆಯಿಂದ ಹೊರಟಿದ್ದಾರೆ ಅಂತಂದರೆ ಯಾರ ಹತ್ರನೂ ಕೈ ಬೆರಳು ಕೂಡ ಟಚ್ ಮಾಡಿಸ್ಕೊಳ್ಳಲ್ಲ, ಅಷ್ಟು ಭಕ್ತಿ ಚನ್ನಬಸವೇಶ್ವರ ಸ್ವಾಮಿಯವರ ಮೇಲೆ. ನಮ್ಮ ಗುಬ್ಬಿನಲ್ಲಿ ಎಲ್ಲರೂ ಹೇಳ್ತಿರ್ತಾರೆ, ನಮ್ಮ ಮನೆಯವರು ವಿಭೂತಿ ಇಟ್ಕೊಂಡಿರ್ತಾರೆ ಯಾವಾಗ್ಲೂ. ಎಷ್ಟೋ ಜನ ವಿಭೂತಿ ರಾಜಣ್ಣ ವಿಭೂತಿ ರಾಜಣ್ಣ ಅಂತ ಹೇಳ್ತಾರೆ. ಯಾರನ್ನು ಮುಟ್ಟಿಸ್ಕೊಳ್ಳಲ್ಲ, ಯಾರ ಹತ್ರನೂ ಮಾತಾಡಲ್ಲ, ಫೋನ್ಗಳು ಕೂಡ ಫೋನ್ ಕಾಲ್ ಕೂಡ ಮಾತಾಡಲ್ಲ ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ. ಅಷ್ಟು ನಂಬಿಕೆ ಇಟ್ಟಿದ್ದೀವಿ ನಾವು ಚನ್ನಬಸವೇಶ್ವರ ಸ್ವಾಮಿ ಮೇಲೆ. ಇನ್ನು ನೋಡಿ, ಇನ್ನು ಪಾರ್ಸಲ್ ಎಲ್ಲ ಬಂದಿತ್ತು, ಪಾರ್ಸಲ್ನ ಓಪನ್ ಮಾಡೋಣ ಅಂತ ಹೇಳಿ ಎಲ್ಲ ಬ್ಯಾಗ್ಗಳನ್ನು ಕಟ್ ಮಾಡಿ ಓಪನ್ ಮಾಡ್ತಾಯಿದ್ದೀನಿ. ವಿತ್ ವಿಡಿಯೋ ಮಾಡ್ಕೊಳ್ಬೇಕು ಇದನ್ನು, ಯಾಕಂತಂದರೆ ಕೆಲವೊಂದು ಐಟಮ್ ಏನಾದರೂ ಮಿಸ್ ಆಗಿದ್ದರೆ ನಮಗೆ ಆಮೇಲೆ ಮಿಸ್ಗೈಡ್ ಆಗಿ ಅಂದರೆ ಪ್ಯಾಕಿಂಗ್ ಮಾಡುವಾಗ ಮಿಸ್ ಮಾಡಿರ್ತಾರೆ ಕೆಲವೊಂದು. ಈ ಥರ ಚೆಕ್ ಮಾಡ್ಕೊಳ್ಳೋದ್ರಿಂದ ಬೆಟರ್ ಅಂತ ಅನಿಸುತ್ತೆ. ನಾನು ಪ್ರತಿಯೊಂದು ಐಟಮ್ ತಂದಿದ್ದನ್ನು ಕೂಡ ವಿತ್ತು ಬಿಲ್ಲು ಇಟ್ಕೊಂಡು ಚೆಕ್ ಮಾಡ್ಕೊಳ್ತೀನಿ. ನೋಡಿ ಈ ರೀತಿ ಪ್ರತಿಯೊಂದು ಐಟಮ್ಗಳನ್ನು ಕೂಡ ಬಿಲ್ಲನ್ನು ಚೆಕ್ ಮಾಡ್ಕೊಂಡು, ಅದಿನ್ನೂ ಜೋಡ್ಸೋಕ್ಕೆ ಆಗಿಲ್ಲ. ಕಸ್ಟಮರ್ ಅಂದರೆ ಸಿಕ್ಕಾಬಟ್ಟೆ ಕಸ್ಟಮರ್ಸು ಬರ್ತಾನೆ ಇರ್ತಾರೆ. ಅದಕ್ಕೆ ಇದಕ್ಕೆ ಡ್ರೆಸ್ಸಿಗಾಗಲಿ, ಈಗ ಸ್ಯಾರಿ ಪೆಟಿಕೋಟ್ಗಳನ್ನೆಲ್ಲ ಹಾಕ್ಸಿದ್ದೀನಿ. ಸ್ಯಾರಿ ಪ್ರತಿಯೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆದಂಥ ಕಲೆಕ್ಷನ್ನೊಂದಿಗೆ ನಮ್ಮ ಖುಷಿ ಕಲೆಕ್ಷನ್ಸ್ ಮುಂದುವರೀತಿದೆ. ತುಂಬಾ ಖುಷಿಯಾಗುತ್ತೆ ನಿಮ್ಮೆಲ್ಲರ ಈ ರೆಸ್ಪಾನ್ಸ್ ನೋಡಿ. ತುಂಬ ಚೆನ್ನಾಗಿ ನಡೀತಾ ಇದೆ ನನ್ನ Khushi collections business. Thank you so much ಎಲ್ಲರಿಗೂ. ಹೀಗೆ ನಿಮ್ಮ ಸಪೋರ್ಟು ನನಗೆ ತುಂಬಾ ಬೇಕು.
ಇನ್ನು ಮುಂದೆ ಮುಂದೆ ಒಳ್ಳೆ ಆಫರ್ಗಳೊಂದಿಗೆ ನಿಮಗೆ ಖುಷಿ ಕಲೆಕ್ಷನ್ಸಲ್ಲಿ ಕ್ಲಾತಿಂಗ್ ಸಿಗುತ್ತೆ ಅಂತ ಹೇಳ್ತೀನಿ ಈ ವಿಡಿಯೋದಲ್ಲಿ. ಇನ್ನು ಡೈಲಿ ಅಪ್ಡೇಟ್ಸ್ಗಾಗಿ ಖುಷಿ ಕಲೆಕ್ಷನ್ಸನ್ನು ನೋಡಿ, ನಿಮಗೆ ಒಳ್ಳೆ ಒಳ್ಳೆ ಕಲೆಕ್ಷನ್ಸು ಸಿಗುತ್ತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ. ನೋಡಿ, ಈ ರೀತಿ ಇರುತ್ತೆ ನನ್ನ ಡೈಲಿಯ ರೊಟೀನು. ಯಾರಾದರೂ ಹೊಸಬ್ರು ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಮರೀದಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲನ್ನು ಆಪ್ಷನನ್ನು ಸೆಲೆಕ್ಷನ್ ಮಾಡಿ. ಆಗ ನಾನು ಹಾಕುವಂಥ ವೀಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ. ನೀವು ವೀಡಿಯೋನ ಫಸ್ಟು ಆವಾಗ ನೋಡ್ಬೋದು. ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಎಲ್ಲರಿಗೂ. ಹೀಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಸದಾ ಇರಲಿ ಅಂತ ಕೇಳ್ಕೊಳ್ತೀನಿ. ಬಾಯ್ ಎಲ್ಲರಿಗೂ, ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.